ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಇವತ್ತಿನ ವಿಷಯ, ಬೇಡಿಕೆಯ ಸ್ಥಿತಿಸ್ಥಾಪಕತ್ವ. ಸೊ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಅಂದಾಗ ಕೆಲವೊಂದಿಷ್ಟು ಅಂಶಗಳಿರ್ತಾವೆ. ಈ ಬೇಡಿಕೆಯನ್ನು ನಿರ್ಧಾರಕಗಳು ಅಂತೇಳಿ ಕರಿತೀವಿ, ಬೇಡಿಕೆಯ ನಿರ್ಧಾರಕಗಳು ಅಂತೇಳಿ ಕರಿತೀವಿ. ಕೆಲವೊಂದು ಅಂಶಗಳು ಯಾವುದು? ಸರಕಿನ ಬೆಲೆ, ಒಳಿಮಳೆ ಬರ್ತಾವೆ. ಸರಕಿನ ಬೆಲೆ, ಇತರ ಸರಕುಗಳ ಬೆಲೆ, ಇತರ ಸರಕುಗಳ ಬೆಲೆ ಬೆಲೆ ನೆಕ್ಸ್ಟ್ ಅನುಭೋಗಿಯ ಆದಾಯ, ನೆಕ್ಸ್ಟ್ ಅಭಿರುಚಿ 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 ಮತ್ತು ಒಲವು ಅಂದರೆ ಟೇಸ್ಟ್. ಸೊ ಬೇಡಿಕೆ ನಿರ್ಧಾರಕಗಳಲ್ಲಿ ಇತರ ಅಂಶಗಳು ಸ್ಥಿರವಾಗಿದ್ದು ಯಾವುದಾದರೂ ಒಂದು ಅಂಶದಲ್ಲಿ, ಹೌದಾ, ಈ ನಾಲ್ಕರಾಗ ಯಾವುದಾದ್ರೂ ಒಂದು ಅಂಶದಲ್ಲಿ ಬದಲಾವಣೆ ಆಯಿತು ಅಂತೇಳಿ ಅಂದಾಗ ಅವಾಗ ಏನಾಗ್ತದ? ಬೇಡಿಕೆಯಲ್ಲಿ ಬದಲಾವಣೆ ಆಗ್ತದೆ, ಬೇಡಿಕೆಯಲ್ಲಿ ಬದಲಾವಣೆ ಆಗ್ತದೆ. ಇದನ್ನು ಏನಂತೇಳಿ ಕರಿತೀವಿ ಅಂತೇಳಿ ಅಂದಾಗ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಅಂದರೆ ಬೇಡಿಕೆಯ ನಿರ್ಧಾರಕಗಳಲ್ಲಿ ಯಾವುದಾದರೂ ಒಂದು ಅಂಶದಲ್ಲಿ ಬದಲಾವಣೆಯಾದರೆ ಬೇಡಿಕೆ ನಿರ್ಧಾರಕಗಳಾದ ಸರಕಿನ ಬೆಲೆ, ಇತರ ಸರಕುಗಳ ಬೆಲೆ, ಅನುಭೋಗಿಯ ಆದಾಯ ಮತ್ತು ಅಭಿರುಚಿ ಯಾವುದಾದರೂ ಒಂದು ಅಂಶದಲ್ಲಿ ಬದಲಾವಣೆಯಾದಾಗ ಆ ವಸ್ತುವಿನ ಬೇಡಿಕೆಯಲ್ಲಿ ಬದಲಾವಣೆಯಾಗುತ್ತದೆ. ಅದನ್ನು ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂಥೇಳಿ ಕರಿತೀವಿ. ನೆಕ್ಸ್ಟ್, ಬೇಡಿಕೆ ಸ್ಥಿತಿಸ್ಥಾಪಕತ್ವ ಒಂದು ಮಹತ್ವದ ಪರಿಭಾವನೆಯಾಗಿದ್ದು ಇದನ್ನು ಯಾರು ನೀಡ್ತಾರ ಅಂತೇಳಿ ಅಂದಾಗ ಕಾರ್ನಾಟ್ ಮತ್ತು ಮಿಲ್ ಎಂಬ ಅರ್ಥಶಾಸ್ತ್ರಜ್ಞರು. ಯಾರು? ಕಾರ್ನಾಟ್ ಕಾರ್ನಾಟ್ ಮತ್ತು ಮಿಲ್ ಮಿಲ್ ಎಂಬ ಅರ್ಥಶಾಸ್ತ್ರಜ್ಞರು ಇದನ್ನು ನೀಡುತ್ತಾರೆ. ಆದರೆ ಇದಕ್ಕೆ ವಿಶೇಷ ಸ್ವರೂಪವನ್ನು ನೀಡಿದವರು ಯಾರು ಅಂತೇಳಿ ಅಂದಾಗ ಅಲ್ಫ್ರೆಡ್ ಮಾರ್ಷಲ್ ಅಂತೇಳಿ ನೋಡ್ತೀವಿ. ಇದಕ್ಕೆ ವಿಶೇಷ ಸ್ವರೂಪವನ್ನು ನೀಡಿದವರು ಅಲ್ಫ್ರೆಡ್ ಮಾರ್ಷಲ್ ಅಂತೇಳಿ ಕರಿತೀವಿ. ಆದ್ದರಿಂದ ಇದನ್ನು ಮಾರ್ಷಲ್ ರವರ ಕೊಡುಗೆ ಅಂತೇಳಿ ಏನಾಗ್ತದಂದ್ರೆ ಪರಿಚಯ ಆಗ್ತದೆ. ಕೊಟ್ಟವರು ಕಾರ್ನಾಟ್ ಮತ್ತು ಮಿಲ್. ಕೊಟ್ಟ ಇದು ವಿಶೇಷ ಕೊಡುಗೆಯನ್ನು ಯಾರು ಅಂತೇಳಿ ಕರೀತಾರೆ ಅಂತೇಳಿ ಅಂದಾಗ ಅಲ್ಫ್ರೆಡ್ ಮಾರ್ಷಲ್. ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದ್ರೆ ಬೇಡಿಕೆ ನಿರ್ಧಾರಕಗಳಲ್ಲಿ ಆಗುವ ಯಾವುದಾದರೂ ಒಂದು ಅಂಶದಲ್ಲಿ ಆಗುವ ಬದಲಾವಣೆಯಿಂದ, ಅದು ಸರಕಿನ ಬೆಲೆಯಲ್ಲಾದರೂ ಬದಲಾವಣೆಯಲ್ಲಿ, ನೆಕ್ಸ್ಟ್ ಇತರ ಸರಕುಗಳ ಬೆಲೆಯಲ್ಲಾದರೂ ಆಗಲಿ, ಆದಾಯದಲ್ಲಾದರೂ ಆಗಲಿ, ಅಭಿರುಚಿಯಲ್ಲಿ ಆದರೂ ಆಗಲಿ, ಯಾವುದಾದರೂ ಒಂದರಲ್ಲಿ ಬದಲಾವಣೆ ಆಯಿತು ಅಂದರೆ ಬೇಡಿಕೆ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಆಗ್ ಇಂಪ್ಯಾಕ್ಟ್ ಆಗ್ತದೆ. ಅದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂಥೇಳಿ ಕರಿತೀವಿ. ಮುಂದೆ ಹೋಗೋಣಂತ. ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಮೂರು ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಮತ್ತು ಅಡ್ಡ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ. ಅದರಲ್ಲಿ ಒಂದೇದು ನಾವು ಡಿಸ್ಕಷನ್ ಮಾಡೋಣ. ಏನು? ಬೆಲೆ ಬೇಡಿಕೆ. ಇಲ್ಲೇ ಅದು ನೋಡ್ರಿ, ಬೆಲೆ ಬೇಡಿಕೆ. ಸೊ ಆಗಲೇ ನಾ ಏನು ಹೇಳಿದ್ನಂದ್ರೆ ಇಲ್ಲಿ ನಾಲ್ಕು ಅಂಶಗಳನ್ನು ಹಾಕಿದ್ ನೋಡ್ರಿ. ಇಲ್ಲಿ ನಾಲ್ಕು ಎಲ್ಲಿ ಅದ? ಒಂದೇದು ಬೆಲೆ ಬೇಡಿಕೆ, ಎರಡು ಅಂಶಗಳದಾವ. ಹಾಗಾಗಿ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಒಂದು ಇಲ್ಲಿ ಬೆಲೆ ಅದ, ಇನ್ನೊಂದು ಏನದಂದ್ರೆ ಬೇಡಿಕೆ ಆಗ್ತದೆ.
ಸೊ ಬೇಡಿಕೆ ಇಲ್ಲೇನಾಗ್ತಂದ್ರೆ ಹೆಚ್ಚು ಕಡಿಮೆ ಆಗ್ತದೆ. ಯಾವ ಕಾರಣದಿಂದ ಅಂತೇಳಿ ಅಂದಾಗ ಇದು ಹೆಚ್ಚು ಕಮ್ಮಿ ಇದೆ ಆದ ಆದ ಕಾರಣದಿಂದ, ಅಂದ್ರೆ ಬೆಲೆ ಹೆಚ್ಚು ಕಡಿಮೆ ಆದಾಗ ಬೆಲೆಯ ಬದಲಾವಣೆಯಿಂದ. ಎಷ್ಟು ಚಂದ ನೋಡ್ರಿ, ಅಲ್ಲಿ ಬೆಲೆ ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಎರಡು ಪದಗಳದಾವ. ಒಂದು ಏನದ ಬೆಲೆ, ಬಾಲೆ ಅಲ್ಲ ಮತ್ತು ಬೆಲೆ, ಇನ್ನೊಂದು ಪದ ಏನದ ಬೇಡಿಕೆ. ಹಾಗಾಗಿ ಬೆಲೆ ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಎಂದರೆ ವಸ್ತುವಿನ ಬೆಲೆಯ ಬದಲಾವಣೆಯಿಂದ ವಸ್ತುವಿನ ಬೆಲೆಯ ಬದಲಾವಣೆಯಿಂದ ಬೇಡಿಕೆಯಲ್ಲಾಗುವ ಬದಲಾವಣೆಯನ್ನು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎನ್ನುವರು. ಎರಡು ಸಿಂಪಲ್ ನೋಡ್ರಿ, ಇಲ್ಲಿ ಎರಡು ಪದಗಳದಾವ. ಒಂದೇನದ ಬೆಲೆ ಅದ, ಒಂದೇನದ ಬೆಲೆ ಅದ, ಇನ್ನೊಂದೇನದ ಬೇಡಿಕೆ ಅದ. ಸೊ ಹಂಗಾಗಿ ಬೆಲೆಯಲ್ಲಾಗುವ ಬದಲಾವಣೆಯಿಂದ ಬೇಡಿಕೆಯಲ್ಲಾಗುವ ಬದಲಾವಣೆಯನ್ನು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎನ್ನುವರು. ಹಂಗಂದ್ರೆ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದ್ರೆ ಆದಾಯದಲ್ಲಾಗುವ ಬದಲಾವಣೆಯಿಂದ ಬೇಡಿಕೆಯಲ್ಲಾಗುವ ಬದಲಾವಣೆಯನ್ನು ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎನ್ನುವರು ಆಗ್ತದೆ. ಆದಾಯ ಬೇಡಿಕೆ ನಾವು ಮುಂದೆ ನೋಡೋಣಂತ. ಈಗ ಬೆಲೆ ಬೇಡಿಕೆಯನ್ನು ಕಂ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡೋಣ. ಸೊ ಡೆಫಿನೇಷನ್ ಅದು ನೋಡ್ರಿ, ಈಗ ಇಲ್ಲಿ ಅದು ನೋಡ್ರಿ, ಏನು ಸರಕಿನ ಬೆಲೆಯಲ್ಲಾಗುವ ಬದಲಾವಣೆಯಿಂದ ಆ ವಸ್ತುವಿನ ಬೇಡಿಕೆಯಲ್ಲಾಗುವ ಬದಲಾವಣೆಯನ್ನು ಬೆಲೆ ಬೇಡಿಕೆ ಸೂ ಸ್ಥಿತಿಸ್ಥಾಪಕತ್ವ ಎನ್ನುವರು. ಸೊ ಸೂತ್ರ ಅಂಥೇಳಿ ಬಂದಾಗ ಪಿ ಡಿ, ಪಿ ಡಿ ಅಂದ್ರೆ ಪ್ರೈಸ್ ಎಲಾಸ್ಟಿಸಿಟಿ ಡಿಮಾಂಡ್. ಸೊ ಹಾಗಾಗಿ delta Q divided by delta P into P divided by Q ಅಂತೇಳಿ ಬರ್ತದೆ. P D is equal to, ಇದನ್ನು ಡೆಲ್ಟಾ ಅಂತೇಳಿ ಓದಬೇಕು, delta Q divided by delta P into P divided by Q. ಇದು ಏನಾಗ್ತದೆ ಅಂದ್ರೆ ನಮ್ಮದು ಫಾರ್ಮುಲಾ. ಅದರಲ್ಲಿ ಒಂದನೇದು ಡೆಲ್ಟಾ ಕ್ಯೂ ಅಂದ್ರೆ, ಸೊ ಪಿ ಡಿ ಅಂದ್ರೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಡೆಲ್ಟಾ ಕ್ಯೂ ಅಂದ್ರೆ ಬೇಡಿಕೆಯಲ್ಲಿನ ಬದಲಾವಣೆ, ಒಂದು ವಸ್ತುವಿನ ಬೇಡಿಕೆಯಾಗಿ ಬದಲಾವಣೆ ಆಗ್ತದಲ್ಲ ಅದನ್ನ ಏನಂತೇಳಿ ಕರಿತೀವಿ ಅಂದ್ರೆ ಡೆಲ್ಟಾ ಕ್ಯೂ ಅಂತೇಳಿ ಕರಿತೀವಿ. ಡೆಲ್ಟಾ ಪಿ ಅಂದ್ರೆ ಬೆಲೆಯಲ್ಲಿನ ಬದಲಾವಣೆ, ಪಿ ಅಂದ್ರೆ ಆರಂಭದ ಬೆಲೆ, ಕ್ಯೂ ಅಂದ್ರೆ ಆರಂಭದ ಬೇಡಿಕೆ. ಒಂದು ಎಕ್ಸಾಂಪಲ್ ಮೂಲಕ ನಾವು ನೋಡೋಣ, ಕ್ಲಿಯರ್ ಆಗಿಬಿಡ್ತದೆ. ಒಬ್ಬ ವ್ಯಕ್ತಿಯು ಒಬ್ಬ ವ್ಯಕ್ತಿಯು ನೋಡ್ರಿ, ಈ ಬೆಲೆ ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಎದರ ನಡಬರ್ಕಂದ್ರೆ ಬೆಲೆ ಮತ್ತು ಬೇಡಿಕೆ ಮಧ್ಯದಲ್ಲಿ ಅದ. ಓಕೆ, ಇದು ನಿಮಗೆ ಕ್ಲಿಯರ್ ಅಲ್ಲಿ. ಸೊ ಒಬ್ಬ ವ್ಯಕ್ತಿಯು ಒಂದು ಬಾಳೆಹಣ್ಣಿಗೆ ಐದು ರೂಪಾಯಿ ಇದ್ದಾಗ, ಒಬ್ಬ ವ್ಯಕ್ತಿಯು ಒಂದು ಬಾಳೆಹಣ್ಣಿಗೆ ಐದು ರೂಪಾಯಿ ಇದ್ದಾಗ ಐದು ರೂಪಾಯಿ ಇದ್ದಾಗ ಎಷ್ಟು ಬಾಳೆಹಣ್ಣುಗಳನ್ನ ಖರೀದಿ ಮಾಡ್ತಾನಂದ್ರೆ ಹದಿನೈದು ಬಾಳೆಹಣ್ಣುಗಳನ್ನು ಖರೀದಿಸುತ್ತಾನೆ. ಓಕೆ, ಅದೇ ಬೆಲೆಯು ಏಳಕ್ಕೆ ಹೆಚ್ಚಾದಾಗ ಏಳಕ್ಕೆ ಹೆಚ್ಚಾದಾಗ ಎಷ್ಟು ಬಾಳೆಹಣ್ಣುಗಳನ್ನು ಖರೀದಿ ಮಾಡ್ತಾನ ಅಂತೇಳಿ ಅಂದಾಗ ಹನ್ನೆರಡು ಬಾಳೆಹಣ್ಣುಗಳನ್ನು ಖರೀದಿಸುತ್ತಾನೆ. ಆದ್ದರಿಂದ ಬೆಲೆ ಬೇಡಿಕೆ ಸ್ಥಿತಿ ಸ್ಥಾಪಕತ್ವವನ್ನು ಕಂಡುಹಿಡಿಯಿರಿ. ಎಷ್ಟು ಈಸಿ ಅದು ನೋಡ್ರಿ. So formula P D is equal to, so P D is equal to delta delta Q divided by delta P into Into P divided by Q. Okay, so P divided by Q. So first of all ನಾವು ಇಲ್ಲಿ ತಿಳ್ಕೊಂಬಿಡೋಣ, ಮೂ ಎಲ್ಲ ಅಂಶಗಳನ್ನ ತಿಳ್ಕೊಂಬಿಡೋಣ. ಒಂದನೇದು ಡೆಲ್ಟಾ ಕ್ಯೂ ಅಂದ್ರೆ, ಸೊ ಡೆಲ್ಟಾ ಕ್ಯೂ ಅಂದ್ರೆ ಚಿಗಡಿ ಏನು ಹೇಳಿದ್ ನಾನು? ಬೇಡಿಕೆಯಲ್ಲಿನ ಬದಲಾವಣೆ. ಬೇಡಿಕೆ ಬೇಡಿಕೆ ಮೊದಲು ಎಷ್ಟಿತ್ತು? ಹದಿನೈದು ಇತ್ತು. ಈಗ ಎಷ್ಟಾಗ್ಯದ? ಹನ್ನೆರಡು ಆಗ್ಯದ. ಅದ್ರಾಗದು ಮೈನಸ್ ಮಾಡಿದ್ರೆ ಎಷ್ಟು? ಮೂರು. ಭಾರಿ ಸಿಂಪಲ್. ನೆಕ್ಸ್ಟ್ ಎರಡನೇದು, ಅದ್ರ ಕೆಳಗೆ delta P delta P delta P ಅಂತೇಳಿ ಅಂದಾಗ ಮೊದಲು ರೇಟ್ ಎಷ್ಟಿತ್ತು? ಐದು ರೂಪಾಯಿ ಇತ್ತು. ಈಗ ಎಷ್ಟು ಮಾಡೀವಿ? ಏಳು ರೂಪಾಯಿ ಮಾಡೀವಿ. ಬದಲಾವಣೆ ಎಷ್ಟಾಗ್ಯದ? ಎರಡು. ಸಿಂಪಲ್, ಮುಗೀತು. ನೆಕ್ಸ್ಟ್ ಪಿ ಅಂದ್ರೆ ಆರಂಭದ ಬೆಲೆ. ಪಿ ಅಂದ್ರೆ ಆರಂಭದ ಬೆಲೆ. ಹಂಗಂದ್ರೆ ಆರಂಭದ ಬೆಲೆ ಎಷ್ಟದ ನೋಡ್ರಿ? ಐದು ರೂಪಾಯಿ ಅದ ನೋಡ್ರಿ. ಆರಂಭದ ಬೆಲೆ ಐದು ರೂಪಾಯಿ. ನೆಕ್ಸ್ಟ್ ಕ್ಯೂ ಕ್ಯೂ ಅಂದ್ರೆ ಆರಂಭದ ಬೇಡಿಕೆ. ಕ್ಯೂ ಅಂದ್ರೆ ಆರಂಭದ ಬೇಡಿಕೆ. ಆರಂಭದಲ್ಲಿ ಬೇಡಿಕೆ ಎಷ್ಟಿತ್ತು? ಹದಿನೈದು ರೂಪಾಯಿ. ಸುಮ್ಮ ಇವನ್ನ ಇನ್ಸ್ಟಾಲ್ ಇಟ್ಕೊಂಡ್ಬಿಡೋಣ, ಆ್ಯಸ್ it is ಫಾರ್ಮುಲ್ದಾಗ ಹಾಕೊಂಬಿಡೋಣ. Is equal to delta Q ಅಂದ್ರೆ ಮೂರು, ಡೆಲ್ಟಾ ಪಿ ಅಂದ್ರೆ ಎರಡು, ನೆಕ್ಸ್ಟ್ ಇಂಟು ಇಂಟು ಪಿ ಅಂದ್ರೆ ಐದು, ನೆಕ್ಸ್ಟ್ ಕ್ಯೂ ಅಂದ್ರೆ ಹದಿನೈದು. ಸಿಂಪಲ್ ಕಡ್ದು ಹೊಡೆದು ಬಿಡೋಣ. ಐದ ಒಂದಲೆ, ಐದ ಮೂರ್ಲೆ. ನೆಕ್ಸ್ಟ್ ಈ ಮೂರು ಕ್ಯಾನ್ಸಲ್, ಈ ಮೂರು ಕ್ಯಾನ್ಸಲ್. ಹಾಗಾಗಿ ಮೂರು ಒಂದ್ಲೆ ಮೂರು ಒಂದ್ಲೆ ಆಗ್ತದೆ. ನೆಕ್ಸ್ಟ್ ಎಷ್ಟು ಉಳಿತು ಅಂತೇಳಿ ಅಂದಾಗ ಒನ್ ಬೈ ಟೂ ಉಳಿತು. ಹಾಗಾಗಿ P D is equal to ಏನಂದ್ರೆ ಟು. ಉಳಿದ ಆನ್ಸರ್ ಎಷ್ಟು? Two. P D is equal to two ಅಂತೇಳಿ ನೋಡ್ತೀವಿ. ಸೊ ಅಥವಾ ಇದನ್ನು ನಾವು ಮತ್ತೆ ಹೊಳಿ ಕಡ್ದು ಹೊಡೆದು ಹೊಡಿನೂ ಹೊಡಿಬೋದು. ಸೊ ಯಾವ ರೀತಿ ಹೊಡಿಬೋದು ಅಂದ್ರೆ ಒನ್ ಬೈ ಟು ಅನ್ನು ಹೊಡೆದಾಗ ಸೊ ಎರಡು ಒಂದಲ ಎರಡು. ಸೊ ಇಲ್ಲಿ ಒಂದಿರ್ತು, ಜೀರೋ ಪಾಯಿಂಟ್ ಟು ಒಂದು ಸೊನ್ನೆ ತೊಗೊಂಡಾಗಿದೆ ಏನಾಯಿತು? ಹತ್ತಾಯಿತು. ಹಾಗಾಗಿ ಎರಡು ಐದಲೆ. ಹಾಗಾಗಿ ನಾವು ಜೀರೋ ಪಾಯಿಂಟ್ ಫೈವ್ನು ಬರಿಬೋದು ಅಥವಾ ಸೊ ಎರಡನ್ನೂ ಬರಿಬೋದು. ಎರಡು ನಮ್ಮದು ಏನಾಗ್ತದೆ ಅಂದ್ರೆ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡೋಣ. ಒಂದು ಸರಕಿನ ಬೆಲೆಯು ಸೇಮ್ ಟು ಸೇಮ್. ಒಂದು ಸರಕಿನ ಬೆಲೆಯು, ನೀವು ಪಾಸ್ ಮಾಡಿರಿ, ವಿಡಿಯೋ ಪಾಸ್ ಮಾಡಿ ನೀವು ಲೆಕ್ಕ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರಿ, ಹೌದಾ? ಗೊತ್ತಾಲಿಕ ಮುಂದೆ ನೋಡ್ರಿ. ಬೆಲೆಯು ಇಪ್ಪತ್ತರಿಂದ ಮೂವತ್ತಕ್ಕೆ ಹೆಚ್ಚಾದಾಗ, ಡೈರೆಕ್ಟ್ ಅವರೇ ಕೊಟ್ಟರು ನೋಡ್ರಿ ಇಲ್ಲಿ, ಇಪ್ಪತ್ತರಿಂದ ಮೂವತ್ತಕ್ಕೆ ಹೆಚ್ಚಾದಾಗ ಬೇಡಿಕೆಯು ಬೇಡಿಕೆಯು ಎಷ್ಟಾಗ್ಯದ ಅಂದ್ರೆ ಏಳು ಕೆ ಜಿಯಿಂದ ಆರು ಕೆ ಜಿಗೆ ಇಳಿಮುಖವಾಗುತ್ತದೆ. ಹಾಗಾದ್ರೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯಿರಿ. Same to same write a formula. P D is equal to delta Q divided by delta P into P divided by Q, ಹೌದಾ? ಡೆಲ್ಟಾ ಕ್ಯೂ ಅಂದ್ರೆ ಡೆಲ್ಟಾ ಕ್ಯೂ ಅಂದ್ರೆ ಏನು? ಬೇಡಿಕೆಯಲ್ಲಿನ ಬದಲಾವಣೆ. Seven minus six is equal to one. Next delta P ಅಂದ್ರೆ ಬೆಲೆಯಲ್ಲಿನ ಬದಲಾವಣೆ ಇಪ್ಪತ್ತರಿಂದ ಮೂವತ್ತು, ಹಂಗಂದ್ರೆ ಎಷ್ಟು ಉಳಿತದ ರೀ? ಹತ್ತು. ನೆಕ್ಸ್ಟ್ ಪಿ ಅಂದ್ರೆ ಸ್ಟಾರ್ಟಿಂಗ್ ಬೆಲೆ, ಬೆಲೆ ಎಷ್ಟಿತ್ತು ಸ್ಟಾರ್ಟಿಂಗ್? Twenty rupees. P ಅಂದ್ರೆ ಟ್ವೆಂಟಿ.
ಕ್ಯೂ ಅಂದ್ರೆ ಆರಂಭದಲ್ಲಿ ಬೇಡಿಕೆ ಇರ್ತಿತ್ತು ಸೆವೆನ್, ಹಾಗಾಗಿ ಕ್ಯೂ ಅಂದ್ರೆ ಸೆವೆನ್. ಇವನ್ನ ಏನು ಮಾಡೋದು ಅಂದ್ರೆ ಫಾರ್ಮುಲಾ ಹಾಕೋಬೇಕ್ರಿ, ವೆರಿ ಸಿಂಪಲ್. ಸೊ ಹಾಗಾಗಿ delta Q delta Q is one, delta P is ten into what was the P? P is twenty, so divided by Q is seven. ಹಾಗಾಗಿ ಹತ್ತು ಒಂದಲೇ ಹತ್ತು, ನೆಕ್ಸ್ಟ್ ಹತ್ತು ಎರಡಲೆ. ನೆಕ್ಸ್ಟ್ ಸೊ ಇಲ್ಲಿ ಮತ್ತೆ ಒಂದು ಇಂಟು ಎರಡು ಎರಡು ಒಂದಲೇ ಎರಡು ಆಗ್ತದೆ, ಒಂದು ಏಳೇ ಏಳು ಆಗ್ತದೆ. ಈ ಕಡತು ಹೊಡಿಬೇಕು. ಸೊ ಕಡತು ಹೊಡಿಬೇಕಂದ್ರೆ ಏಳೂರ್ಲೇ ಹೋಗೋದಿಲ್ಲ. ಹಾಗಾಗಿ ಒಂದು ಜೀರೋ ಕೊಟ್ಟು ಒಂದು ಪಾಯಿಂಟ್ ಕೊಟ್ಟು ಏನು ಮಾಡ್ತೀವಿ ಅಂದ್ರೆ ನಾವು ಒಂದು ಸೊನ್ನೆ ತೊಗೋತೀವಿ. ಇದು ಇಪ್ಪತ್ತಾಗ್ತದೆ. ಏಳೊಂದು ಏಳು ಮೂರಲೇ ಇಪ್ಪತ್ತೊಂದು ಆಗ್ತದೆ. ಏಳು ಎರಡಲ್ಲೇ ನಾವು ಏನು ಮಾಡೋಣ ಅಂದ್ರೆ ಹದಿನಾಲ್ಕು ತೊಗೊಳೋನು. ಏಳು ಎರಡಲೇ ಹದಿನಾಲ್ಕು ತೊಗೊಂಡೆವು. ಇಪ್ಪತ್ತಿದ್ದಿದ್ದು ಏನಾಯಿತು, ಹದಿನಾಲ್ಕು ಹೋದಾಗ ಆರು ಉಳಿತು, ಆರುದು ಅರವತ್ತಾಯಿತು. ಸೊ ನೆಕ್ಸ್ಟ್ ಇಲ್ಲಿ ಏನು ಮಾಡೋಣ ಅಂದ್ರೆ ಡೈರೆಕ್ಟ್ ತ್ರೀ ತ್ರೀ ಮಾಡ್ಕೊಂಬಿಟ್ರೆ ನಮಗೇನಾಗ್ತಂದ್ರೆ ಆನ್ಸರ್ ಬರ್ತದೆ. ಹಾಗಾಗಿ answer P D is equal to zero point two eight two eight ಅದ ನೋಡ್ರಿ, ಇಲ್ಲಿ ಟೂ ಏಯ್ಟ್ ಅಂಥೇಳಿ ಬರ್ತದೆ. ಟೂ ಏಯ್ಟ್ ಅಂಥೇಳಿ ನಾವು ತೊಗೋಬೋದು. ಹೆಂಗೆ ಅಂತೇಳಿ ಅಂದಾಗ ಇದನ್ನು ಇನ್ನೊಂದು ಸಲ ಹೇಳ್ಬಿಡ್ತೀನಿ ನೋಡ್ರಿ. ಲಾಸ್ಟಿಗೆ ಉಳಿದಿದ್ದು ಟು ಬೈ ಸೆವೆನ್ ಉಳ್ದದ, ಹೌದಾ? ಏಳು ಒಂದಲೇ ಇದು ಕಳ್ತು ಹೋಗೋದಿಲ್ಲ. ಇಲ್ಲಿ ಪಾಯಿಂಟ್ ಕೊಟ್ಟಾಗ ಏನಾಯಿತು, ಇಪ್ಪತ್ತಾಯಿತು. ಹಾಗಾಗಿ ಸೊ ಏಳು ಎರಡಲೇ ಏಳು ಎರಡಲೇ ಹದಿನಾಲ್ಕು, ಹದಿನಾಲ್ಕು ಹೋದಾಗ ಇಲ್ಲಿ ಎಷ್ಟು ಉಳಿತನ್ನ ಆರು ಉಳಿತು. ಸೊ ಹಾಗಾಗಿ ಇದು ಎಷ್ಟಾಯ್ತು ಈಗ ಹೊಳ್ಳಿ ಅರವತ್ತಾಯಿತು. ಅರವತ್ತಾದಾಗ ನೆಕ್ಸ್ಟ್ ಏಳು ಎಂಟ್ಲೆ ಏಳು ಎಂಟ್ಲೆ ಏನಾಗ್ತದಂದ್ರೆ ಐವತ್ತಾರು ಆಗ್ತದೆ. ಹಾಗಾಗಿ ಆಲ್ರೆಡಿ ಪಾಯಿಂಟ್ ಕೊಟ್ಟಿವಿ ಝೀರೋ ಪಾಯಿಂಟ್ ಟೂ ಏಯ್ಟ್ ನಮ್ದು ಏನಾಗ್ತದಂದ್ರೆ ಆನ್ಸರ್ ಆಗ್ತದೆ. ಈ ರೀತಿ ಮಾಡಿರಿ. ಇದೊಂದು ನೀವೇನು ಮಾಡ್ರಿ ಅಂದ್ರೆ ಮನ್ಯಾಗ ಮಾಡಿರಿ, ನೀವು ಸ್ವಂತ ಮಾಡಿರಿ. ಇದು ಏನಪ್ಪ ಅಂದ್ರೆ ಸೊ ಏನದ ಡೆಲ್ಟಾ ಸೊ ಸಾರಿ ಒಂದು ವಸ್ತುವಿನ ಬೆಲೆಯು ಬೆಲೆಯು ಹತ್ತು ರೂಪಾಯಿಯಿಂದ ಇಪ್ಪತ್ತು ರೂಪಾಯಿಗೆ ಬದಲಾದಾಗ ಆ ವಸ್ತುವಿನ ಬೇಡಿಕೆಯು ಬೇಡಿಕೆಯು ಎಷ್ಟಾಗ್ತಂದ್ರೆ ಆರು ಕೆ ಜಿಯಿಂದ ನಾಲ್ಕು ಕೆ ಜಿಗೆ, ಆರು ಕೆ ಜಿಯಿಂದ ನಾಲ್ಕು ಕೆ ಜಿಗೆ. ಹಾಗಾಗಿ delta Q is rupees ten minus twenty is equal to ten, delta P is equal to six minus four is equal to two. So next P ಆರಂಭದ ಬೆಲೆ, ಆ ಆರಂಭದ ಬೆಲೆ ಇಪ್ಪತ್ತು, ಆರಂಭದ ಬೇಡಿಕೆ ಸಾರಿ ಆರಂಭದ ಬೆಲೆ ಹತ್ತು ರೀ, ಆರಂಭದ ಬೆಲೆ ಹತ್ತು, ಆರಂಭದ ಬೇಡಿಕೆ ಎಷ್ಟು ಅಂತೇಳಿ ಅಂದಾಗ ಆರು. ಇದನ್ನು ನೋಡಿಕೊಂಡು ನೀವು ಮನೆಯಲ್ಲಿ ಮಾಡಿರಿ. ನೆಕ್ಸ್ಟ್ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಐದು ಪ್ರಕಾರವಾಗಿ ವರ್ಗೀಕರಣ ಮಾಡ್ತಾರೆ. ಇದು ನಿಮ್ಮ ಸಿಲೆಬಸ್ಗೆ ಇಲ್ಲ ಆಲ್ಮೋಸ್ಟ್, ಬಟ್ ಸಮ್ ಟೈಮ್ ಕೇಳುವಂತಹ ಸಾಧ್ಯತೆಗಳು ಇರ್ತದೆ. ಅವುಗಳನ್ನು ಒಂದೊಂದಾಗಿ ನಾವೇನು ಮಾಡೋಣ ಅಂದ್ರೆ ಡಿಸ್ಕಷನ್ ಮಾಡೋಣಂತ. ಮೊದಲನೇದಾಗಿ ಪರಿಪೂರ್ಣ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ. ಭಾಳ ಈಸಿ ಅದು ನೋಡ್ರಿ, ಪರಿಪೂರ್ಣ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ. ಮೊದಲು ನಾವು ರೇಖಾಚಿತ್ರ ನೋಡ್ಕೋತೆ ಹೋಗೋಣ. ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗದಿದ್ದರೂ ಬೇಡಿಕೆಯಲ್ಲಿ ಅಪಾರ ಪ್ರಮಾಣದಲ್ಲಿ ಬದಲಾವಣೆ ಆಕೋತ ಹೊಂಟದ. ಬೇಡಿಕೆ ಏನಾಗ್ಲಿಕ್ಕೆ ಹೊಂಟದ, ಕಂಟಿನ್ಯೂ ಹೆಚ್ಚಾಕೋತ ಹೊಂಟದ. ಇದನ್ನೇ ಏನಂತ ಹೇಳಿ ಕರಿತೀವಿ ಅಂದ್ರೆ ಪರಿಪೂರ್ಣ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಅಂದ್ರೆ ವಸ್ತುವಿನ ಬೆಲೆಯಲ್ಲಿ ಯಾವುದೇ ಬದಲಾವಣೆಯಾಗದಿದ್ದರೂ ಆ ವಸ್ತುವಿನ ಬೇಡಿಕೆಯಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದೆ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಪರಿಪೂರ್ಣ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಉದಾಹರಣೆ, ಸೊ ನಾರ್ಮಲಾಗಿ ರೇಟ್ ಅಷ್ಟೇ ಇರ್ತಾವ, ಎ ಸಿದು, ಫ್ಯಾನಿಂದು, ಐಸ್ ಕ್ರೀಮ್ದು ರೇಟ್ ಅಷ್ಟೇ ಇರ್ತದೆ. ಬಟ್ ಬ್ಯಾಸಿಗೆ ಒಳಗೆ ಏನಾಗ್ತದೆ, ಬೆಲೆಯಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಆಗೋದಿಲ್ಲ. ಇದನ್ನು ಬೇಡಿಕೆಯಲ್ಲಿ ಏನಾಗ್ತದಂದ್ರೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಬದಲಾವಣೆ ಆಗ್ತದ. ಸೊ ಇದನ್ನು ಏನಂತೇಳಿ ಕರಿತೀವಿ, ಪರಿಪೂರ್ಣ ಬೇಡಿಕೆ. ಎರಡನೇದು, ಚಳಿಗಾಲ ಬತ್ತಂದ್ರೆ ಚಳಿಗಾಲದಲ್ಲಿ ಏನಪ್ಪಾ ಅಂದ್ರೆ ಬಿಸಿ ಅಂದ್ರೆ ಈ ಸ್ವೆಟ್ ಸ್ವೆಟರ್ಗಳು ರೇಟ್ ಅಷ್ಟೇ ಇರ್ತದೆ, ಯಾರು ತಗೋತಿರಲ್ಲ. ಚಳಿಗಾಲ ಬತ್ತಪ್ಪ ಅಂದ್ರೆ ಅದರ ಬೇಡಿಕೆ ಏನಾಗ್ತದೆ, ಜಾಸ್ತಿ ಆಗ್ತದೆ. ಈ ರೀತಿಯಾಗಿ ವಸ್ತುವಿನ ಬೆಲೆಯಲ್ಲಿ ಯಾವುದೇ ಬದಲಾವಣೆಯಾಗದೇ ಇದ್ದರೂ ಆ ವಸ್ತುವಿನ ಬೇಡಿಕೆಯಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬದಲಾವಣೆಯಾಗುತ್ತದೆ. ಇದನ್ನು ಪರಿಪೂರ್ಣ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಎನ್ನುವರು. ಮೇಲಿನ ರೇಖಾಚಿತ್ರದಲ್ಲಿ ರೇಖಾಚಿತ್ರ ಹಾಕಬೇಕು. ಮೇಲಿನ ರೇಖಾಚಿತ್ರದಲ್ಲಿ ಬೇಡಿಕೆಯ ಪ್ರಮಾಣದಲ್ಲಿ ಅಥವಾ ಬೆಲೆಯ ಪ್ರಮಾಣದಲ್ಲಿ ಸ್ವಲ್ಪ ಬದಲಾವಣೆಯಾದರೂ ಬೇಡಿಕೆಯಲ್ಲಿ ಏನದಂದ್ರೆ ಅಪಾರ ಪ್ರಮಾಣದಲ್ಲಿ ಬದಲಾವಣೆಯನ್ನು ನೋಡಬಹುದು. ನೆಕ್ಸ್ಟ್ ಎರಡನೇದು ಪರಿಪೂರ್ಣ ರಹಿತ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ. ಹಿಂಗಂದ್ರ ವಸ್ತುವಿನಲ್ಲಿ ವಸ್ತುವಿನಲ್ಲಿ ಎಷ್ಟೇ ಬದಲಾವಣೆ ಆಗಲಿ, ವಸ್ತುವಿನ ಬೆಲೆಯಲ್ಲಿ ಎಷ್ಟು ಬೇಕಾದಷ್ಟು ರೇಟ್ ರೇಟ್ ಹೆಚ್ಚಾಲಿ ಕಡಿಮೆ ಆಗಲಿ, ಇಲ್ಲಿ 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 ಒನ್ ಟೂ ತ್ರೀ ತೊಗೊಳೋಣ, ಹಿಂಗೆ ತೊಗೊಳೋಣಂತ P P one P two P three ತೊಗೋಬೋದು, ನಾವು ಒನ್ ಟೂ ತ್ರೀ ತೊಗೊಳೋಣ. ವಸ್ತುವಿನ ಬೆಲೆಯಲ್ಲಿ ಒಂದು ರೂಪಾಯಿ ಇರಲಿ, ಎರಡು ರೂಪಾಯಿ ಇರಲಿ, ಮೂರು ರೂಪಾಯಿ ಇರಲಿ, ಬಟ್ ಬೇಡಿಕೆಯಲ್ಲಿ ಏನಾಗೋದಿಲ್ಲ ಅಂದ್ರೆ ಒಟ್ಟೆ ಬದಲಾಗೋದಿಲ್ಲ. ಅದು ಎಷ್ಟು ಇರ್ತದೆ ಅಷ್ಟೇ ಇರ್ತದೆ. ಎಷ್ಟದಿಲ್ಲಿ ಇಲ್ಲಿ ಒಂದರಷ್ಟದ ಮತ್ತೆ ಮುಂದಕ್ಕೆ ಹೋಗೋದೇ ಇಲ್ಲ, ಎರಡು ಮೂರು ಅಂತೇಳಿ ಮುಂದಕ್ಕೆ ಹೋಗೋದೇ ಇಲ್ಲದು, ಎಷ್ಟು ಇರ್ತದೆ ಅಷ್ಟೇ ಇರ್ತದೆ. ಅದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಪರಿಪೂರ್ಣ ರಹಿತ ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂತೇಳಿ ಕರಿತೀವಿ. ವಸ್ತುವಿನ ಬೆಲೆಯಲ್ಲಿ ಎಷ್ಟೇ ಪ್ರಮಾಣದ ಬದಲಾವಣೆಯಾದರೂ, ಇಲ್ಲಿ ಒಂದಿತ್ತು, ಎರಡಾಯಿತು, ಮೂರಾಯಿತು, ಹಿಂಗೆ ಏನಾಗ್ಯದ ಅಂದ್ರೆ ರೇಟ್ ಎಷ್ಟೇ ಬದಲಾವಣೆ ಆದರೂ ಬೇಡಿಕೆ ಪ್ರಮಾಣದಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಆಗುವುದಿಲ್ಲ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಅಪರಿಪೂರ್ಣ ಸ್ಥಿತಿ ಸ್ಥಾಪಕತ್ವ ಬೇಡಿಕೆ ಅಂತೇಳಿ ಕರಿತೀವಿ. ಉದಾಹರಣೆ ದಿನಸಿ ಸಾಮಗ್ರಿಗಳು. ಸೊ ಅದು ರೇಟ್ನಾಗ ಎಷ್ಟಾಗಿ ಬದಲಾಗಲಿ, ಹೌದಾ, ನೀವೆಷ್ಟು ತೊಗೋಬೇಕು ಅಷ್ಟೇ ವಸ್ತುಗಳನ್ನು ತೊಗೋತೀರಿ. ನೀವು ಒಂದು ಕೆ ಜಿ ರೈಸ್ ಊಟ ಮಾಡ್ತೀರ, ಒಂದೇ ಕೆ ಜಿ ರೈಸ್ ಖರೀದಿ ಮಾಡ್ತೀರಿ. ನೆಕ್ಸ್ಟ್ ಪೆಟ್ರೋಲ್, ಅದು ಎಷ್ಟೇ ಏನಾಗಲಿಪ್ಪ ಅಂದ್ರೆ ವಸ್ತುವಿನ ಬೆಲೆಯಲ್ಲಿ ಹೆಚ್ಚಾಲಿ ಕಮ್ಮಾಲಿ, ಹೌದಾ. ನಾವು ಮೂವತ್ತು ಅವಾಗ ಎಪ್ಪತ್ತು ರೂಪಾಯಿ ಲೀಟ್ರ್ ಇತ್ತು, ಅವಾಗೂ ಅಷ್ಟೇ ರೇ ನಮ್ಮ ಟ್ಯಾಂಕ್ ಎಷ್ಟು ಹಿಡಿತು, ಹತ್ತು ಲೀಟ್ರ್ ಹಿಡಿತಿತ್ತು, ನಾವು ಅಷ್ಟೇ ಹಾಕ್ತಿದ್ವಿ. ಈಗ ಒನ್ ಒನ್ ಟೆನ್ ಅದಪ್ಪ ಅಂದರೂ ಕೂಡ ನಾವೇನು ಮಾಡ್ತೀವಿ ಅಂದ್ರೆ ಪೆಟ್ರೋಲ್ ಅಷ್ಟೇ ಹಾಕ್ತೀವಿ. ಹೆಚ್ಚಾಗ್ಯದ ಅಂತೇಳಿ ನಾವೇನು ಪೆಟ್ರೋಲ್ ಹಾಕ್ಸೋದು ಬಿಟ್ಟಿವೇನು? ಇಲ್ಲ, ನಮಗೆ ಎಷ್ಟು ಬೇಕು ಅಷ್ಟೇ ಹಾಕ್ತೀವಿ. ಅದೇ ರೀತಿಯಾಗಿ ಉಪ್ಪಿನ ಬೆಲೆ, ಇಲ್ಲಿ ಉಪ್ಪು ಅದು ನೋಡ್ರಿ, ಎಲ್ಲಿ ಉಪ್ಪು, ಉಪ್ಪಿನ ಬೆಲೆ ಉಪ್ಪಿನ ಬೆಲೆ ಹೆಚ್ಚಾಲಿ ಕಡಿಮೆ ಆಗಲಿ ನಾವು ತೊಗೊಳ್ಳೋದೆಷ್ಟು, ಒಂದ ಕೆ ಜಿ, ಹೌದಾ, ಜಾಸ್ತಿ ಉಪ್ಪನ್ನು ತಗೊಳ್ಳೋದಿಲ್ಲ. ಹಾಗಾಗಿ ವಸ್ತುವಿನ ಬೆಲೆಯಲ್ಲಿ ಎಷ್ಟೇ ಪ್ರಮಾಣದಲ್ಲಿ ಬದಲಾವಣೆಯಾದರೂ ಅದರ ಬೇಡಿಕೆಯಲ್ಲಿ ಅದರ ಬೇಡಿಕೆಯಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಆಗುವುದಿಲ್ಲ. ಇದನ್ನು ಪರಿಪೂರ್ಣ ರಹಿತ ಬೇಡಿಕೆಯ ಸ್ಥಿತಿ ಸ್ಥಾಪಕತ್ವ ಅಂತೇಳಿ ಕರಿತೀವಿ. ಮೇಲಿನ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಬೇಡಿಕೆಯ ಪ್ರಮಾಣವನ್ನು, ಓ ಅಕ್ಷದಲ್ಲಿ ಬೆಲೆಯ ಪ್ರಮಾಣವನ್ನು ತೋರಿಸಲಾಗಿದ್ದು, ಡಿ ಡಿ ಬೇಡಿಕೆ ರೇಖೆಯಾಗಿದ್ದು ಯಾವುದೇ ರೀತಿಯ ಬದಲಾವಣೆ ಬೆಲೆಯಲ್ಲಿ ಯಾವುದೇ ರೀತಿಯ ಬದಲಾವಣೆಯಾದರೂ ಬೇಡಿಕೆಯಲ್ಲಿ ಯಾವುದೇ ರೀತಿಯ ಬದಲಾವಣೆಯಾಗಿರುವುದಿಲ್ಲ. ಅಂದ್ರೆ ಉಪ್ಪಿನ ರೇಟ್ ಹೆಚ್ಚಾಲಿ ಕಡಿಮೆ ಆಗಲಿ ನಾವು ಎಷ್ಟು ಹಾಕ್ತೀವಿ ಅಂದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಅದ. ಪೆಟ್ರೋಲ್ ರೇಟ್ ಹೆಚ್ಚಾಲಿ ಕಡಿಮೆ ಆಗಲಿ ನಮಗೆ ಎಷ್ಟು ಬೇಕು ಅಷ್ಟೇ ಹಾಕಿಸ್ತೀವಿ. ಓಕೆ, ಮುಂದೆ ಹೋಗೋಣ. ಹೆಚ್ಚು ಬೇಡಿಕೆಯ ಸ್ಥಿತಿ ಸ್ಥಾಪಕತ್ವ. ನೆಕ್ಸ್ಟ್ ನೋಡ್ರಿ, ವಸ್ತುವಿನ ಬೆಲೆಯಲ್ಲಿ ಸ್ವಲ್ಪ ಪ್ರಮಾಣದ ಬದಲಾವಣೆ ಆಗ್ಯದ. ಸ್ವಲ್ಪ ಪ್ರಮಾಣದಲ್ಲಿ, ಸ್ವಲ್ಪ ಪ್ರಮಾಣ ಅಂದ್ರೆ ಇದನ್ನು ನಾನು ಐದು ಪರ್ಸೆಂಟ್ ಅಂತೇಳಿ ಕರಿತೀನಿ. ಐದು ಪರ್ಸೆಂಟ ಇದನ್ನು ಹತ್ತು ಪರ್ಸೆಂಟ್ ಅಂದ್ಬಿಡ್ತೀನಿ, ಹತ್ತು ಅಂತೀನಿ. ಹೌದಾ? ವಸ್ತುವಿನ ಬೆಲೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬದಲಾವಣೆ ಆದಾಗ ಬೇಡಿಕೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದೆ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಹೆಚ್ಚು ಬೇಡಿಕೆಯ ಸ್ಥಿತಿ ಸ್ಥಾಪಕತ್ವ. ಇದು ಗೊತ್ತಂತ ಮುಂದಿನ ಮೂರು ಬಂದಂಗೆ. ಹೆಚ್ಚು ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂದ್ರೆ ಬೆಲೆಯಲ್ಲಿ ಸ್ವಲ್ಪ ಬದಲಾವಣೆ ಆದ್ರೆ ಬೇಡಿಕೆಯಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದೆ. ಇದನ್ನು ಹೆಚ್ಚು ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂತೇಳಿ ಕರಿತೀವಿ. ಬೆಲೆಯಲ್ಲಿ ಒಂದು ಐದರಷ್ಟು ಬದಲಾವಣೆ ಆದ್ರೆ ಬೇಡಿಕೆಯಲ್ಲಿ ಹತ್ತರಷ್ಟು, ಅಂದ್ರೆ ಆ ರೇಟ್ ಜಾ ಏನು ಕ ಬದಲಾಗಿರ್ತಲ್ಲ ಅದಕ್ಕಿಂತ ಜಾಸ್ತಿ ಏನಾಗ್ತಂದ್ರೆ ಬದಲಾವಣೆ ಆಗ್ತದೆ. ಅದನ್ನು ಹೆಚ್ಚು ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂತೇಳಿ ಕರಿತೀವಿ. ಹೆಚ್ಚು ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂದ್ರೆ ಬೆಲೆಯಲ್ಲಿ ಐದರಷ್ಟು ಬದಲಾವಣೆಯಾದರೆ ಬೇಡಿಕೆಯಲ್ಲಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದೆ. ಸೊ ಇಲ್ಲಿ ಮೇಲಿನ ರೇಖಾಚಿತ್ರದಲ್ಲಿ ಉದಾಹರಣೆ ನೋಡ್ಬೇಕಂತೇಳಿ ಅಂದಾಗ ರೇಟ್, ಬಂಗಾರ ರೇಟ್ ಜರ ಏನಾಗ್ಬೇಕಪ್ಪ ಅಂದ್ರೆ ಹೆಚ್ಚಾಯ್ತು ಅಂತೇಳಿ ಅಂದಾಗ, ಅಥವಾ ಹೆಚ್ಚು ಕಡಿಮೆ ಸ್ವಲ್ಪ ಏನಾಯ್ತಂದ್ರೆ ಬದಲಾವಣೆ ಆಯ್ತಂದ್ರೆ, ಬಂಗಾರ ರೇಟ್ನ ಸ್ವಲ್ಪ ಬದಲಾವಣೆ ಆಯ್ತಂದ್ರೆ ನೀವು ಹೋಗಿ ಏನು ಮಾಡ್ತೀರಿ, ಸಾಲ ಹಚ್ಚಿಬಿಡ್ತೀರಿ ಬಂಗಾರ ತರ್ಲಕ್ಕ. ಹಂಗಾಗಿ ಇದು ಎದರಾ ಬರ್ತದ ಅಂತೇಳಿ ಅಂದಾಗ ಹೆಚ್ಚು ಬೇಡಿಕೆ ಸ್ಥಿತಿ ಸ್ಥಾಪಕತ್ವದಲ್ಲಿ ಬರ್ತದೆ. ಬಂಗಾರದ ಬೆಲೆಯಲ್ಲಿ ಸ್ವಲ್ಪ ಬದಲಾವಣೆಯಾದರೂ ಬೇಡಿಕೆ ಪ್ರಮಾಣದಲ್ಲಿ ಅಧಿಕ ಬದಲಾವಣೆಯಾಗುತ್ತದೆ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಹೆಚ್ಚು ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂತೇಳಿ ಕರಿತೀವಿ. ಅದನ್ನು ಎಕ್ಸ್ಪ್ಲೇನ್ ತೊಗೋಬೋದು. ಓ ಎಕ್ಸ್ ಅಕ್ಷ ಬೇಡಿಕೆ ಪ್ರಮಾಣ, ಓ ವೈ ಅಕ್ಷ ಬೆಲೆ ಪ್ರಮಾಣ ಅಂತ ಬರಿಬೋದು. ನಾ ಡೈರೆಕ್ಟ್ ತೊಗೊಂಡಿನಿ. ಮೇಲಿನ ರೇಖಾಚಿತ್ರದಲ್ಲಿ ಡಿ ಡಿ ಬೇಡಿಕೆ ರೇಖೆಯಾಗಿದ್ದು ಬೆಲೆಯಲ್ಲಿ ಐದರಷ್ಟು ಬದಲಾವಣೆಯಾದರೆ ಬೇಡಿಕೆಯಲ್ಲಿ ಏನಾಗ್ಯದ ಅಂದ್ರೆ ಹತ್ತರಷ್ಟು ಬದಲಾವಣೆಯಾಗಿದೆ. ಅಂದ್ರೆ ಬೆಲೆಯಲ್ಲಿ ಸ್ವಲ್ಪ ಬದಲಾವಣೆ ಆದರೂ ಬೇಡಿಕೆಯಲ್ಲಿ ಹೆಚ್ಚು ಬದಲಾವಣೆ ಆಗ್ತದೆ. ಹಂಗಾಗಿ ಇದನ್ನು ಹೆಚ್ಚು ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕಡಿಮೆ ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂದ್ರೆ ಕಡಿಮೆ ಬದಲಾವಣೆ ಆಗ್ತದೆ. ಬೆಲೆಯಲ್ಲಿ ಅಧಿಕ ಪ್ರಮಾಣದ ಬದಲಾವಣೆಯಾದರೂ ಬೇಡಿಕೆ ಪ್ರಮಾಣದಲ್ಲಿ ಏನಾಗ್ತಂದ್ರೆ ಸ್ವಲ್ಪ ಪ್ರಮಾಣದ ಬದಲಾವಣೆ ಆಗುತ್ತದೆ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಕಡಿಮೆ ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂತೇಳಿ ಕಲಿ ಕರಿತೀವಿ. ಇಲ್ಲಿ ಹತ್ತರಷ್ಟು ಹೆಚ್ಚಾಗ್ಯದ, ಬಟ್ ಬೇಡಿಕೆ ಏನಾಗ್ತದೆ ಐದರಷ್ಟು ಏನಾಗ್ತದಂದ್ರೆ ಹೆಚ್ಚಾಗ್ತದೆ. ಹಾಗಾಗಿ ವಸ್ತುವಿನ ಬೆಲೆಯಲ್ಲಿ ಅಧಿಕ ಬದಲಾವಣೆ ಆದರೆ ನಮಗೇನಾಗ್ತದೆ, ಇಲ್ಲಿ ಬೇಡಿಕೆಯಲ್ಲಿ ಕಡಿಮೆ ಪ್ರಮಾಣದ ಬದಲಾವಣೆ ಆಗ್ತದೆ. ಇದನ್ನು ಕಡಿಮೆ ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂತೇಳಿ ಕರಿತೀವಿ. ರೇಖಾಚಿತ್ರದಲ್ಲಿ ಡಿ ಡಿ ಬೇಡಿಕೆ ರೇಖೆಯಾಗಿದ್ದು ಬೆಲೆ ಹತ್ತರಷ್ಟು ಬದಲಾವಣೆಯಾದಾಗ ಬೇಡಿಕೆಯಲ್ಲಿ ಐದರಷ್ಟು ಬದಲಾವಣೆಯನ್ನು ನೋಡ್ತೀವಿ. ಬೇಡಿಕೆ ಕಡಿಮೆ ಪ್ರಮಾಣದ ಬದಲಾವಣೆ ಆಯ್ತಂದ್ರೆ ಕಡಿಮೆ ಬೇಡಿಕೆ ಸ್ಥಿತಿ ಸ್ಥಾಪಕತ್ವ, ಬೇಡಿಕೆ ಹೆಚ್ಚಿಗೆ ಪ್ರಮಾಣದಲ್ಲಿ ಬದಲಾವಣೆ ಆಯ್ತಂದ್ರೆ ಹೆಚ್ಚು ಬೇಡಿಕೆ ಸ್ಥಿತಿ ಸ್ಥಾಪಕತ್ವ. ಹಂಗಂದ್ರೆ ಬೆಲೆನೂ ನೆಕ್ಸ್ಟ್ ಬೇಡಿಕೆನು ಬೇಡಿಕೆನು ಬೆಲೆ ಮತ್ತು ಬೇಡಿಕೆ ಎರಡು ಸಮವಾಗಿ ಎರಡು ಹತ್ತು ಮತ್ತು ಹತ್ತು ಬದಲಾದವು ಅಂದ್ರೆ ಏನನ್ನಬೇಕು ಸರ ಅಂತೇಳಿ ಅಂದಾಗ ಇಲ್ಲ ಅದ್ ನೋಡ್ರಿ, ಸಮ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂಥೇಳಿ ಕರಿತೀವಿ. ವಸ್ತುವಿನ ಬೆಲೆಯ ಪ್ರಮಾಣದಲ್ಲಿ ಎಷ್ಟು ಬದಲಾವಣೆಯಾಗಿರುತ್ತದೆಯೋ ಅಷ್ಟೇ ಪ್ರಮಾಣದ ಬದಲಾವಣೆಯನ್ನು ಬೇಡಿಕೆಯಲ್ಲಿ ನೋಡಿದೆವು ಅಂದ್ರೆ ಅದನ್ನು ಸಮ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ರೇಖಾಚಿತ್ರ ನಮಗೆ ಈ ರೀತಿಯಾಗಿ ಬರ್ತದೆ. ರೇಖಾಚಿತ್ರ ನಮಗೆ ಈ ರೀತಿಯಾಗಿ. ಸೊ ಸಾರಿ, ಇದು ಕಡಿಮೆ ಐತಲ್ಲ. ಸೊ ಇಲ್ಲಿ ಹತ್ತು ಪರ್ಸೆಂಟ ಆ್ಯಂಡ್ ಇಲ್ಲಿ ಹತ್ತು ಪರ್ಸೆಂಟ್ ಈ ರೀತಿ ನಾವೇನು ಮಾಡೋದು ಅಂದ್ರೆ ಡಿ ಡಿ ಅಂತೇಳಿ ಹಾಕೋಬೋದು. ಸೊ ಮೇಲಿನ ರೇಖಾಚಿತ್ರದಲ್ಲಿ ವಸ್ತುವಿನ ಬೆಲೆಯಲ್ಲಿ ಹತ್ತರಷ್ಟು ಬದಲಾವಣೆ ಆದ್ರೆ ಬೇಡಿಕೆಯಲ್ಲೂ ಸಹ ಅಷ್ಟೇ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದೆ. ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಸಮ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಒಟ್ಟಾರೆಯಾಗಿ ಐದು ಬೇಡಿಕೆ ಸ್ಥಿತಿ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವದಲ್ಲಿ ಐದು ವರ್ಗೀಕರಣಗಳನ್ನು ನೋಡಿದೀವಿ. ಒಂದನೇದು ಪರಿಪೂರ್ಣ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಪರಿಪೂರ್ಣ ಬೇಡಿಕೆ ಸ್ಥಿತಿಸ್ಥಾಪಕತ್ವ. ಸೊ ಪರಿಪೂರ್ಣ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದ್ರೆ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗದಿದ್ದರೂ ಬೇಡಿಕೆಯಲ್ಲಿ ಏನಾಗ್ತದಂದ್ರೆ ಅಪಾರ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದೆ. ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗದಿದ್ದರೂ ಬೇಡಿಕೆಯಲ್ಲಿ ಅಪಾರ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದೆ. ಇದನ್ನು ಪರಿಪೂರ್ಣ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಅಪರಿಪೂರ್ಣ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದ್ರೆ ಬೆಲೆಯಲ್ಲಿ ಬೇಕಾದಂಗೆ ಬದಲಾವಣೆ ಆಗಲಿ, ಬೇಡಿಕೆಯಲ್ಲಿ ಬೆಲೆಯಲ್ಲಿ ಬೇಕಾದಷ್ಟು ಬದಲಾವಣೆ ಆಗಲಿ, ಬೇಡಿಕೆ ಒಳಗೆ ಏನಾಗುವುದಿಲ್ಲ ಅಂದ್ರೆ ಯಾವುದೇ ರೀತಿಯಾದಂಥ ಬದಲಾವಣೆ ಆಗುವುದಿಲ್ಲ. ಎಕ್ಸಾಂಪಲ್ ಅಂತೇಳಿ ಅಂದಾಗ ಉಪ್ಪಿನ ರೇಟ್ ಹೆಚ್ಚಾಗಲಿ ಕಡಿಮೆ ಆಗಲಿ ನಾವು ಏಟಾಗ್ತದ ಅಟ್ಟೆ ತೋತೀವಿ. ಅದನ್ನು ಅಪರಿಪೂರ್ಣ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಮೂರನೇದು ಹೆಚ್ಚು ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದರೆ ಬೆಲೆಯಲ್ಲಿ ಬೆಲೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬದಲಾವಣೆ ಆದರೆ ಬೇಡಿಕೆಯಲ್ಲಿ ಏನಾಗ್ತದಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದೆ. ಉದಾಹರಣೆಗೆ ಏನಂದ್ರೆ ಬಂಗಾರ. ನೆಕ್ಸ್ಟ್ ಕಡಿಮೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಅಂದಾಗ ಬೆಲೆಯಲ್ಲಿ ಹೆಚ್ಚು ಬದಲಾವಣೆ ಆದ್ರೆ ಬೇಡಿಕೆಯಲ್ಲಿ ಏನಾಗ್ತದಂದ್ರೆ ಕಡಿಮೆ ಪ್ರಮಾಣದಲ್ಲಿ ಬದಲಾವಣೆ ಆಗ್ತದೆ. ನೆಕ್ಸ್ಟ್ ಕೊನೆಯಲ್ಲಿ ಸಮ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಅಂದಾಗ ಇಲ್ಲಿ ಸೈಡಿಗೆ ತಗೋತೀವಿ ನೋಡ್ರಿ. ಸಮ ಅಂತೇಳಿ ಅಂದಾಗ ಸೊ ಬೆಲೆಯೊಳಗೂ ಹತ್ತು ಪರ್ಸೆಂಟ, ನೆಕ್ಸ್ಟ್ ಬೇಡಿಕೆಯೊಳಗೂ ಹತ್ತು ಪರ್ಸೆಂಟ್ ಆಗ್ತದೆ. ಇದನ್ನು ನಾವೇನಂತೇಳಿ ಕರಿತೀವಿ ಅಂದ್ರೆ ಸಮ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತೇಳಿ ಕರಿತೀವಿ. ಇಲ್ಲಿಗೆ ಏನಾಗ್ತದಂದ್ರೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅನ್ನೋದು ಕಂಪ್ಲೀಟಾಗಿ ಮುಗೀತದ. ನಿನ್ನ ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಮತ್ತು ಅಡ್ಡ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ನಾವೇನು ಮಾಡೋಣ ಅಂದ್ರೆ ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. Thank you.